ನಮಸ್ಕಾರ ದೇವರುಗಳಿಗೆ. ಇವತ್ತು ಚಿಕ್ಕಬಳ್ಳಾಪುರದಲ್ಲಿರುವ ಮಾನಸ ವೃದ್ಧಾಶ್ರಮಕ್ಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅಲ್ಲಿ ಒಂದು 40 ಜನ ಇದ್ದಾರೆ. ಅಲ್ಲಿ ಹೋಗಿ ನಮ್ಮ ಶಬರಿ ಜನಸೇವಾ ಟ್ರಸ್ಟಿಂದ ಉಚಿತ ಕ್ಷೌರ ಸೇವೆ. ಹೋಗೋಣ ಆಶ್ರಮದ ಹತ್ರ ಹೋಗಿ. ನೋಡಿ, ಆಶ್ರಮ ಬಂದ್ವಿ. ಈ ಸೇವೆಯನ್ನು ಸದಾ ಇದೆ ನಮ್ಮ ಸೇವೆ. ಸುಮಾರು 4 ವರ್ಷಗಳಿಂದ ಉಚಿತ ಸೇವೆ ಮಾನಸ ವೃದ್ಧಾಶ್ರಮ ಚಿಕ್ಕಬಳ್ಳಾಪುರ. ಮತ್ತು ನಮ್ಮ ಸ್ನೇಹಿತರಾದಂಥ ರಘು ಅವರು ಬಟ್ಟೆ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳು. ನಮ್ಮ ಕೈಲಾದ ಸಹಾಯ ಮಾಡೋಣ ಆಶ್ರಮದಲ್ಲಿರೋರಿಗೆ.
ಅಣ್ಣ, ಚೆನ್ನಾಗಿದ್ದೀರಣ್ಣ?
ಅವ್ರ ಸೀರೆ, ಪ್ಯಾಂಟು, ಶರ್ಟು ಇವೆಲ್ಲ ಕೊಟ್ಟಿದ್ದಾರೆ.
ಚೆನ್ನಾಗವ್ರೆ.
ತುಂಬ ಸಂತೋಷ.
ಇದು ಕ್ರಾಂತಿ ಬರಲಿಲ್ಲ ಇನ್ನ?
ಇಲ್ಲ, ನಮ್ಮ ಸಾರ್ ಬಂದಿದ್ದಾರೆ.
ಬಟ್ಟೆ ಎಲ್ಲಿ ಇಕ್ಕದ? ಬಟ್ಟೆ ಎಲ್ಲ ಮಕ್ಕದ ಬಟ್ಟೆ ಸೀರೆ ಎಲ್ಲ ಇದೆ.
ನಿಮ್ಮ ಆಶೀರ್ವಾದದಿಂದ ಸದಾ ನಮ್ಮ ಸೇವೆ ಹಿಂಗೆ ಮುಂದುವರಿಯುತ್ತೆ.
ಬೇಡಪ್ಪ, ನಮ್ಮ
ನೋಡು ಪಾಪ, ಯಮ್ಮನಿಗೆ ನಡೆಯೋಕ್ಕಾಗಲ್ಲ ಪಾಪ.
ಇವಾಗ ನೋಡಿದ್ರೆ ನಡೆಯುತ್ತಾನೆ.
ಇದು ಏನೋ ನಮ್ಮ ಸೇವೆ ಮಾಡ್ತಾಯಿದ್ದೀವಿ ಸ್ನೇಹಿತರೆ.
ಇನ್ನೇನು ಇವಾಗ ನೆಕ್ಸ್ಟು ಬೇಬಿ ಕಟಿಂಗ್ ಮಾಡ್ತೀನಿ, ಕಲರ್ ಹಾಕ್ತೀನಿ.
ನಮ್ಮ Shabari janaseva trust ವತಿಯಿಂದ ನಿರಂತರ ಸೇವೆ.
ಯಾವ
ಸುಮಾರು 10 ವರ್ಷಗಳಿಂದ ಒಂದು 22,000 ಕಟ್ಟಿಂಗ್ ಮಾಡಿರ್ತೀನಿ ಇದುವರೆಗೂ.
ನೋಡಿ.
ನೋಡು ಅಜ್ಜಿ ಪಾಪ. ಸ್ನೇಹಿತರೆ, ಆರೋಗ್ಯ ಅನ್ನೋದು ಬಹಳ ಮುಖ್ಯ. ಆರೋಗ್ಯವೇ ಮಹಾಭಾಗ್ಯ. ನಾವು ಈ ಸಂಪಾದನೆ ಹುಚ್ಚಿಡ್ದಿದೆ ನಮಗೆ. ಈ ಸಂಪಾದನೆಯಿಂದ ಆರೋಗ್ಯ ಜಾಸ್ತಿ ಜನ ಕೆಡಿಸ್ಕೊತಾ ಇದ್ದೀವಿ. ಮನೆ ಊಟ ತಿಂದ್ರೂ ಆರೋಗ್ಯಗಳು ಕೆಟ್ಟೋಗ್ತಾ ಇದೆ. ಅಂಥದ್ರಲ್ಲಿ ಟೈಮ್ ಟು ಟೈಮ್ ದಯವಿಟ್ಟು ಊಟ ಮಾಡಿ. ತಿಂತೀರ ಊಟ, ಇವಾಗ 8 ಗಂಟೆಗೆ ಮಾಡಿರೋ ಊಟ ಯಾವಾಗ ತಿಂದರೆ ಪ್ರಯೋಜನ ಇಲ್ಲ. ಹಸಿವು ನೀವು ಹಸಿವು ಹಸಿವು ತೀರುತ್ತೆ, ಬಟ್ ಅದರಲ್ಲಿ ಏನೂ ಇರೋಲ್ಲ. ಸುಮ್ಮನೆ ತಿಂತೀವಿ, ತಿಂದಿದ್ದೀವಿ ಅಷ್ಟೇ, ಆ ಲೆಕ್ಕ ಇರುತ್ತೆ. ದಯವಿಟ್ಟು ಟೈಮ್ ಟೈಮ್ ಊಟ ಮಾಡಿ, ಆರೋಗ್ಯಗಳನ್ನು ನೋಡ್ಕೊಳ್ಳಿ. ಆರೋಗ್ಯ ಎಷ್ಟು ಮುಖ್ಯನೋ ನಾವು ಕೋಟಿ ರೂಪಾಯಿ ಆಸ್ತಿ ಇದು ಸಮಾನ ನಮ್ಮ ಆರೋಗ್ಯ ಒಂದು ಕರೆಕ್ಟಾಗಿದ್ದರೆ.
ಸಂತೋಷ ರೀ ನಮ್ಗೂ.
ದಯವಿಟ್ಟು ಟೈಮ್ ಟೈಮ್ ಊಟ ಮಾಡಿ.
ನಾವು
ಈ ಕಾಯಿಲೆಗಳು ಬಂದರೆ ಮತ್ತೆ ನಾವು ಸಂಪಾದನೆ ಮಾಡಿದ್ದೆಲ್ಲ ಆಸ್ಪತ್ರೆಗೆ ಕಟ್ಟಬೇಕು. ಆಸ್ತಿ ಬೇಕಂದರೆ ಅಂತಸ್ತು, ಈ ಆರೋಗ್ಯ ಬೇಕಂದರೆ ನಾವು ಏನು ಬೇಕಾದರೂ ಆಗುತ್ತೆ ಹೆಚ್ಚು ಕಮ್ಮಿ. ನಾವು ಟೈಮ್ ಟೈಮ್ ಊಟ ಮಾಡಿಬಿಟ್ರೆ ಏನು ಸಮಸ್ಯೆ ಇರೋಲ್ಲ ಸ್ನೇಹಿತರೆ.
ಆರೋಗ್ಯವೇ ಮಹಾಭಾಗ್ಯ. ನೋಡಿ, ಇವರು ಪಾಪ ಮುದುಕಪ್ಪ, ಇವರು ಮಾತಾಡೋದೇ ಬರಲ್ಲ ಇವರಿಗೆ. ಹಿಂದಿನೇ ಅನ್ಕೊತೀನಿ ಆ್ಯಕ್ಚುಲಿ. ಇವರು ಸುಮಾರು 4 ವರ್ಷದಿಂದ ಈ ಮಾನಸ ವೃದ್ಧಾಶ್ರಮದಲ್ಲಿ ನಮ್ಮ ಸೇವೆ, ನಿರಂತರ ಸೇವೆ ಇದೆ. ಇವರು ಹೊಸ್ದಾಗಿ ಬಂದಿರೋರು ಪಾಪ, ಎಂತೆಂಥ ಇದ್ದಾರೆ. ಅದಕ್ಕೆ ಸ್ನೇಹಿತರೆ, ಲಾಸ್ಟ್ ವಿಡಿಯೋ ಹೇಳಿದ್ದೆ, ನಮ್ಮ ಮಕ್ಕಳಿಗೆ ನಮ್ಮ ಕಷ್ಟವನ್ನು ಹೇಳ್ಕೊಡಿ ದಯವಿಟ್ಟು. ಅವ್ರ ಪ್ಯಾಕೆಟ್ ಮನಿ ಕೊಡೋದು, ನಿಮ್ಮ ಕಷ್ಟ ಹೇಳ್ಕೊಟ್ರೆ ಅವರು ಅರ್ಥ ಆಗುತ್ತೆ. ದುಡ್ಡಿನ ಬೆಲೆ ಗೊತ್ತಿದ್ದರೆ ಮನುಷ್ಯನ ಬೆಲೆ ಗೊತ್ತಾಗುತ್ತೆ.
ಗಂಟೆ.
ದಯವಿಟ್ಟು
12 ಆಸೆ 12 ಆಸೆ ಈ ಥರಂಗೆ ಬೋರ್ತಿದ್ದಿಲ್ಲ.
ಮಕ್ಕಳಿಗೆ ಜಾಸ್ತಿ ದುಡ್ಡು ಕೊಡೋದು, ಪ್ಯಾಕೆಟ್ ಮನಿ ಕೊಡೋದು, ದಯವಿಟ್ಟು ಅದು ನಿಮ್ಮ ಕಷ್ಟ ಹೇಳ್ಕೊಡಿ,
ಎವಳೋ ನಿಂದು?
ನಾನು ಎಣ್ಣೆ ಹಾಕಿನ ಕಾಲಿಲಿ ಪಾತ್ಮನ ಪೇನ್ ಪಾತ್ಮನ.
ಒಂಚೂರು ರಿಕವರಿ ಆಗ್ಬೋದು. ನೋಡಿ, ಎಂತೆಂಥ ತಾಯಂದಿರು ತಂದೆಯಂದಿರು
ಎನ್ನ ಊರು ಉಂಗ್ಳಾ?
ಕಾಲ್ಚಿನ ಇದು.
ಎಂತೆಂಥವರಿದ್ದಾರೆ.
ಮೌ ಎನ್ನ ಊರುಂಗ್ಳಾ?
ಸಮಾಜ ಎಲ್ಲಿಗೆ ಹೋಗ್ತಾ ಇದೆ.
ಕನ್ನಡ ತೆಲುಗಾನಿದೆ. ಹಾಂ.
ಮುಂಚೆನ ತಿನ್ಕೊಂಡಿಲ್ಲ.
ಅಲ್ಲ, ನಿಂದು ಯಾವ ಊರು?
ನನ್ನ ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರ.
ಹ್ಞೂ.
ತಂದೆ ತಾಯಿನ ಈ ಥರ ಆಶ್ರಮಕ್ಕಾಗಿ ಪಾಪ ಇವರು ಮಾತಾಡೋದು ಸರಿಯಾಗಿ ಬರಲ್ಲ. ಅಂಥವ್ರನ್ನೆಲ್ಲ ಈ ಆಶ್ರಮದವರು ಸಾಕ್ತಾಯಿದ್ದಾರೆ, ಅವ್ರಿಗೂ ನಮಸ್ಕಾರ. ನೋಡಿ, ಇವರು ಹೊಸದಾಗಿ ಮಾಡ್ತಾ ಇರೋದು ನಾನು ಈ ಆಶ್ರಮದಲ್ಲಿ ಇವ್ರಿಗೆ. ಪಾಪ ಇನ್ನೂ ಏಜ್ ಬಾರಿರೋರು ಸುಮಾರು ಜನ ತೀರ್ಕೊಂಡಿದ್ದಾರೆ. ಏನೋ ಮಾನವ ಜನ್ಮ ಎತ್ತಿದೆ, ಒಂದೇ ಒಳ್ಳೆಯ ಕೆಲಸ ಮಾಡಬೇಕು. ಆಸ್ತಿ ಅಂತಸ್ತು ಐಶ್ವರ್ಯ ಏನು ಹಿಂದೆ ಬರಲ್ಲ ಸ್ನೇಹಿತರೆ. ನಾವು ನಮ್ಮ ಸ್ವಂತ ಮನೆ ಇರೋದು ಮೇಲೆ, ಯಾವತ್ತೋ ಒಂದಿನ ಮೇಲೆ ಹೋಗಲೇಬೇಕು.
ಏ, ಬೇಬಿ ಕಟ್ಟಿಂಗ್ ಮಾಡ್ಲಾ ಹೋಗ್ಲಿ ಅಜ್ಜಿ?
ಆಸ್ತಿ ಅಂತಸ್ತು ಏನು ಎತ್ಕೊಂಡು ಹೋಗಲ್ಲ. ಏನೋ ಮಾನವ ಜನ್ಮ ಎತ್ತಿದ್ದೀವಿ, ಒಳ್ಳೆ ಕೆಲಸ ಮಾಡಲೇಬೇಕು.
ಅಜ್ಜಿ,
ದಯವಿಟ್ಟು ಬೀದಿಯಲ್ಲಿರೋಂಥವ್ರಿಗೆ ದುಡ್ಡು ಗಿಡ್ಡು ಕೊಡೋಕೆ ಹೋಗಬೇಡಿ.
ಅಜ್ಜಿ,
ಆದಷ್ಟು ನಿಮ್ಮ ಕೈಲಾದಷ್ಟು ಒಂದು ಬಿಸ್ಕಟ್ಟು, ಇಲ್ಲಾಂದರೆ ಏನೋ ಬನ್ನು, ಇಲ್ಲಾಂದರೆ ಆದಷ್ಟು ಇನ್ನೂ ಒಂಚೂರು ಅನ್ನನೂ ಕೊಡಿಸಿ, ಭಗವಂತ ಒಳ್ಳೇದು ಮಾಡ್ತಾನೆ.
ಬೋರ್ಡ್ಗೊಂಡು ಇದು ಏನು ಯಾಕೆ ಕಟಿಂಗ್ ಮಾಡ್ಬೇಕು ಹೋಗ್ಲಿ? ಬಗ್ಸು ಬಗ್ಸು ನೀನು.
ಕಾಸು ಕೊಟ್ಟು ಅವರು ಎಣ್ಣೆ ಕಾಸಿದ್ದರೆ ಎಣ್ಣೆ ಚಟಕ್ಕೆ ಇಕ್ಕೊಂತಾರೆ ಈ ಏಜ್ ಬಾರಾದ್ಮೇಲೆ.
ಮಾತಾಡ್ತಾನೇ ಇರ್ತೀಯ ಬಾಯಿಗೆ.
ದಯವಿಟ್ಟು ಕಾಸು ಕೊಡೋಕೆ ಹೋಗಬೇಡಿ. ನೋಡಿ, ಇವರು ಮುದುಕರು ಪಾಪ 4 ವರ್ಷದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವ್ರಿಗೆ. ಒಬ್ಬೊಬ್ರದ್ದೊಂದು ಸ್ಟೋರಿ ಇದು ನಮ್ಮ ಸಮಾಜ. ಭಾರವಿಲ್ಲದ ನೋಟಿಗೋಸ್ಕರ ಭಾರವಾದ ತಂದೆ ತಾಯಿನ ಆಶ್ರಮಕ್ಕೆ ಹಾಕ್ತಾರೆ ನೋಡಿ.
ಇನ್ನೂ ಎಷ್ಟು
ಸರ್, ಎಲ್ಲ ಮುಗೀತು ನೋಡಿ, ಎಲ್ಲರೂ ಬಂದಿದ್ದಾರೆ.
ಅಣ್ಣ ನರ್ಸಮ್ಮ.
ಯಾಕೆ ಸ್ಟ್ರೆಂತ್ ಕಮ್ಮಿ ಆಗಿದೆ?
ಇದು ಒಳ್ಳೇದು ಮಾಡೋಣ.
ಸ್ಟ್ರೆಂತು ಅವನಿಗೆ ಮೊನ್ನೆ ಅದೇ ಅವ್ರ ಅಜ್ಜಿ ಇದೆಯಲ್ಲ, ಗಲಾಟೆ ಮಾಡ್ತಿದ್ನಲ್ಲ.
ಜೈ ಹಿಂದ್.